को तकमील तक पहुँचाने की मालिक मौला तौफीक अता फरमा। मालिक मौला अपने फजल से, अपने करम से, अपनी अता से अलहाज तनवीर सेठ साहब की सरपरस्ती में और किसी शौकत बादशाह साहब की जो काम हो रहा है और हमेशा के लिए इनकी बाजू में क़ुव्वत अता फरमा। मालिक मौला इनकी निगरानी में बेहतर से बेहतर काम करने की।
ಶ್ರೀ ಪುಮಾಥಂ ಪೂಜಾಂ ಕರಿಷ್ಯೆ. ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂ ಮಹಾಬಲಸಾರಭಕ್ಷಿತಂ ನಮಾಮಿ ವಿಘ್ನ ವಿನಾಶಕಂ ಪಾದಪಂಕಜಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಮಹಾಗಣಪತಿ ದೇವತೋ ದೇವತಾಭ್ಯಂ ಧೂಪದೀಪಂ ಸಮರ್ಪಯಾಮಿ. ಓಂ.
ನರಸಿಂಹರಾಜ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ಬಡಾವಣೆಗಳಿಗೆ ಸಂಬಂಧಿಸಿದಂತೆ ರಾಜ್ಯ ಹಣಕಾಸು ಆಯೋಗದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರ್ಥಿಕ ನೆರವು ನಮಗೇನು ಸಿಕ್ಕಿದೆ, ಅದರಲ್ಲಿ ವಿಶೇಷವಾಗಿ ಒಳಭಾಗದ ರಸ್ತೆಗಳಿಗೆ ಆದ್ಯತೆಯನ್ನು ಕೊಟ್ಟಿದೆ. ಮುಖ್ಯ ರಸ್ತೆಗಳಿಗೆ ರಾಜ್ಯ ಸರ್ಕಾರದ ವಿಶೇಷ ಅನುದಾನ, ಬೇರೆ ಬೇರೆ ಬಾಬ್ತು ಬಂದಂತಹ ಅನುದಾನಗಳಲ್ಲಿ ಮುಖ್ಯ ರಸ್ತೆಗಳಿಗೆ ನಾವು ಗಮನ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಈ ಬಾರಿ ವಿಶೇಷವಾಗಿ ಒಳ ಭಾಗದ ರಸ್ತೆಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಮೂಡಿಸುವಂಥದ್ದಕ್ಕೆ ನಾವು ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಈಗ ನೆರವೇರಿಸಿರುವಂತಹ ನಮ್ಮ ಗುದ್ಲಿ ಪೂಜೆ ಇದು ಐದು ಕೋಟಿ ವೆಚ್ಚದಲ್ಲಿ ನಾವು ಮಾಡಿದ್ದೇವೆ. ಅದು ಸುಮಾರು ನಾಲ್ಕು ವಾರ್ಡ್ಗಳಿಗೆ ಸಂಬಂಧಿಸಿದಂತೆ ಹೆಚ್ಚಿನ ಆದ್ಯತೆ ನಮ್ಮ ವಾರ್ಡ್ ನಂಬರ್ ಮೂವತ್ತ್ನಾಲ್ಕಕ್ಕೆ. ಯಾಕಂದರೆ ಅದು housing board layout, MUDA layout, ಖಾಸಗಿ ಬಡಾವಣೆ, ಬಡ ಇದು ಸ್ಲಮ್ ಬೋರ್ಡ್ ಬಡಾವಣೆಗಳು ಎಲ್ಲ ಸೇರಿರೋದ್ರಿಂದ ಒಳಭಾಗದ ರಸ್ತೆಗಳಿಗೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ ಇಲ್ಲಿ ಖರ್ಚಾದರೆ ಬೇರೆ ಕಡೆಗೆ ನಾವು ಅದನ್ನು ಖರ್ಚು ಮಾಡಿ ಐದು ಕೋಟಿಗೆ ಒಂದು ಪ್ಯಾಕೇಜ್ ಮಾಡಿ ಇವತ್ತು ಕೆಲಸ ಶುರು ಮಾಡಿ
ಸರ್, ಈಗ ಒಟ್ಟಾರೆ ಐದು ಕೋಟಿ ಇವತ್ತಾಗಿದೆ.
ಈಗ ಮಾಡಿರುವಂಥ ಐದು ಕೋಟಿ.
ಈಗ
ಇದಾದಮೇಲೆ ಬೇರೆ ಇನ್ನೂ ಗುದ್ಲಿ ಪೂಜೆಗಳಿವೆ. ಅದನ್ನು ಇವತ್ತು ಒಟ್ಟಾರೆ ಸುಮಾರು ಹದಿನಾರೂವರೆ ಕೋಟಿಗೆ ನಾನು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದೇನೆ.
ಸರ್, ಬಜೆಟ್ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗ್ತಾ ಇದೆ ಅನ್ನೋ ಮಾತಿದೆ ಸರ್. ತಾವು ಸೀನಿಯರ್ ಇದ್ದೀರಿ, ಆರು ಗೆದ್ದಿದ್ದೀರಿ ತಾವು. ತಮ್ಮ ಸ್ಥಾನಮಾನ ಹೇಗಿದೆ?
ನೋಡಿ, ಸಚಿವ ಸಂಪುಟದ ವಿಸ್ತರಣೆ ಅದು ಪಕ್ಷದ ವರಿಷ್ಠ ತೀರ್ಮಾನ ತಗೋಬೇಕಾಗುತ್ತೆ. ಇದು ಬಹಳಷ್ಟು ದಿನಗಳಿಂದ ಕಳೆದ ವರ್ಷ ಲೋಕಸಭಾ ಚುನಾವಣೆಯ ನಂತರ ಈ ಕ್ಷಣ ಆ ಕ್ಷಣದಲ್ಲಾಗುತ್ತೆ, ಯಾವುದೇ ಕ್ಷಣದಲ್ಲಿ ಆಗ್ಬೋದು ಅನ್ನೋದು ಹೇಳ್ತಾ ಇದ್ರು. ಆಸೆ ಅನ್ನೋದು ಎಲ್ಲರಿಗಿದೆ. ಯಾಕಂದರೆ ಆಡಳಿತ ಪಕ್ಷದಲ್ಲಿ ಶಾಸಕನಾಗಿ ಆಯ್ಕೆ ಆಗಿದ್ಮೇಲೆ ನನ್ನ ಕ್ಷೇತ್ರದ ಜನ ನಿರಂತರವಾಗಿ ನನಗೆ ಆರನೇ ಬಾರಿ ಆಯ್ಕೆ ಮಾಡಿದ ಮೇಲೆ ಆ ಆಸೆಗಳು ಸಹಜವಾಗಿ ಎಲ್ಲ ಕಡೆಗಿರುತ್ತೆ. ಅವಕಾಶಗಳು ಬಂದಾಗ ನೋಡೋಣ. ಈಗ ಯಾವುದೇ ಅಂತ ಮುನ್ಸೂಚನೆಗಳು ಇಲ್ಲ.
ಇದು ಸರ್, ಇನ್ನೊಂದು ಸರ್, ಈಗ ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಅಲ್ಪಸಂಖ್ಯಾತರು ಅದರಲ್ಲಿ ರೇಸಲ್ಲಿದ್ದಾರೆ ಅಂತ ರಹೀಂ ಖಾನ್ ಅವರು ಹೇಳಿದ್ದಾರೆ. ತಾವು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿದ್ದೀರಿ, ತಾವು ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ.
ನಾನು ಈ ಹಿಂದೆ ಕೂಡ ಹೇಳಿದ್ದೇನೆ, ಪಕ್ಷ ನನ್ನನ್ನು ಗುರುತಿಸಿ ಕಾರ್ಯಾಧ್ಯಕ್ಷನ ಮಾಡಿದೆ. ಅಧ್ಯಕ್ಷರ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅಲ್ಲ. ಅದು ಪಕ್ಷದ ಆಂತರಿಕ ವಿಚಾರ ಆಗಿರೋದ್ರಿಂದ ಈ ರೀತಿಯ ಬಹಿರಂಗವಾದಂಥ ಹೇಳಿಕೆಗಳು ಪಕ್ಷದಿಂದ ಇವತ್ತು ಸರ್ಕಾರ ಇರುವಂಥದ್ದು, ಸರ್ಕಾರದಿಂದ ಪಕ್ಷ ಅಲ್ಲ. ಪಕ್ಷಕ್ಕೆ ಗೌರವ ಕೊಡುವಂಥವ್ರು ಗೌರವ ಕೊಡಲೇಬೇಕಾಗುತ್ತೆ. ಆ ಇತಿಮಿತಿ ದಾಟಿದ್ದಂತಹ ಸಂದರ್ಭದಲ್ಲಿ ವರಿಷ್ಠರು ಅದರ ಮೇಲೆ ಕ್ರಮ ತಗೊಳ್ಳುವಂಥದ್ದಕ್ಕೂ ಮುಂದೆ ಬರ್ತಾರೆ.
ಇದು ಹೊರತುಪಡಿಸಿ ಸರ್, ಮೂಡ ಕೇಸಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ತನಿಖೆ ನಡೆದಿದೆ. ಆರೋಪ ಪ್ರತಿ ಆರೋಪ, ಪ್ರದೂರು ಪ್ರತಿದೂರು ಇದೆಲ್ಲ ಆಗಿದ ಮೇಲೆ ಲೋಕಾಯುಕ್ತರು ಇವತ್ತು ಸಲ್ ಸಲ್ಲಿಕೆ ಮಾಡಿರುವಂತಹ ತಮ್ಮ ಅಂತಿಮ ವರದಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಇದರಲ್ಲಿ ಇದ್ದಂಥ ಆರೋಪ ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧಿಕಾರದ ದುರುಪಯೋಗ ಪಡಿಸಿದ್ದಾರೆ ಅಂತ. ಮಾನ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರಿಗೂ ಪತ್ರನೂ ಬರೆದಿಲ್ಲ ಅಥವಾ ಯಾ ಹಸ್ತಕ್ಷೇಪ ಮಾಡಿರಲಿಲ್ಲ. ಸೊ ಆ ಕಾರಣಕ್ಕಾಗಿ ಅವ್ರಿಗೆ ಕ್ಲೀನ್ ಚಿಟ್ ಏನು ಸಿಕ್ಕಿದೆ, ಇದು ಮುದ್ ಮೊದಲೇ ನಮ್ಗೆ ಗೊತ್ತಿತ್ತು. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಯಾರಿಗೂ, ನಾನು ಸ್ವತಃ ಇಪ್ಪತ್ತ್ಮೂರು ವರ್ಷಗಳ ಕಾಲ ನಿರಂತರವಾಗಿ ಮೂಡಾದಲ್ಲಿ ಸದಸ್ಯರಾಗಿ ಇದ್ದೇನೆ. ಆಯ್ಕೆ ಆದಂಥ ದಿನದಿಂದ ಈವರೆಗೂ ಇದ್ದೇನೆ. ಯಾವುದೋ ಒಂದೇ ಒಂದು ಕ್ಷಣನೂ ಕೂಡ ಮುಖ್ಯಮಂತ್ರಿಗಳು ನಮ್ಗೆ ಯಾರಿಗೂ ಫೋನ್ ಮಾಡಿ ಇಂಥ ಕೇಸ್ ಇದೆ ಮಾಡಿಕೊಡ್ರಪ್ಪ ಅಂತ ಹೇಳಿಲ್ಲ. ಸೊ ಹಾಗಾಗಿ ಇವತ್ತು ಏನಾಗಿದೆ, ತನಿಖೆ ಹೆಂಗೆ ನಡಿಬೇಕಿತ್ತು ನಡೆದಿದೆ, ತನಿಖೆಯ ಅಂತಿಮ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ ಸಲ್ಲಿಕೆ ಆಗಿದೆ, ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ ಅಂತ ಬಂದಿದೆ. ಹಾಗಾಗಿ ನಾವು ಇದಕ್ಕೆ ಹೆಚ್ಚಿನ ವಿಶ್ಲೇಷಣೆ ಮಾಡಿ ಮಾತಾಡುವಂಥದ್ದು.
Sir, N R.